ಸಾರಿಗೆ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ನೌಕರರೊಬ್ಬರಿಗೆ ಮುಂಗಡ 21,000 ರೂಪಾಯಿ ಹಣ ಪಾವತಿಸಿದ್ದರೂ ಬಸ್ ನೀಡದೆ ಸತಾಯಿಸಿದ್ದಕ್ಕೆ ಸಾರಿಗೆ ಇಲಾಖೆಯವರು ದಂಡ ತೆರಬೇಕಾದ ಪ್ರಸಂಗವೊಂದು ಕುಮಟಾದಲ್ಲಿ ವರದಿಯಾಗಿದೆ.
ಕುಮಟಾ ತಾಲೂಕಿನ ಅಳ್ವೆಕೋಡಿಯ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರಾದ ಶೇಷು ಕೆ ಹರಿಕಾಂತ್ ಅವರು 2022ರ ಜುಲೈ 14ರಂದು ಧಾರ್ಮಿಕ ಕಾರ್ಯಕ್ಕಾಗಿ ದಾವಣಗೆರೆಗೆ ತೆರಳಲು ಮುಂಗಡವಾಗಿ ಕುಮಟಾದ ಬಸ್ ಡಿಪೋಗೆ ತೆರಳಿ 21,000 ರೂಪಾಯಿ ಹಣ ಪಾವತಿ ಮಾಡಿ ವಾಯುವ್ಯ ಸಾರಿಗೆ ಬಸ್ ಬುಕ್ ಮಾಡಿದರು. ದಾವಣಗೆರೆಗೆ ತೆರಳುವ ಮುನ್ನಾ ದಿನವಾದ ಜುಲೈ 13ರಂದು ರಾತ್ರಿ 8 ಗಂಟೆಗೆ ಶೇಷು ಹರಿಕಾಂತ್ ಅವರು ಕುಮಟಾ ಡಿಪೋ ಮ್ಯಾನೇಜರ್ ಅವರಿಗೆ ಫೋನ್ ಮಾಡಿ ದಾವಣಗೆರೆಗೆ ಹೊರಡುವ ಸಿದ್ಧತೆ ಬಗ್ಗೆ ಚರ್ಚಿಸಿದ್ದಾರೆ. ಆಗ ಡಿಪೋ ಮ್ಯಾನೇಜರ್ ವೈಕೆ ಬಾನಾವಳಿಕರ್ ಅವರು ತಮಗೆ ಯಾವುದೇ ಬಸ್ ನೀಡಲಾಗುವುದಿಲ್ಲ, ತಾವು ಖಾಸಗಿ ಬಸ್ ಮಾಡಿಕೊಂಡು ಹೋಗಿ ಎಂದು ಉಡಾಫೆಯಿಂದ ಮಾತನಾಡಿದರು. ಈ ಬಗ್ಗೆ ಹಲವು ಬಾರಿ ಅಧಿಕಾರಿಗಳಲ್ಲಿ ವಿನಂತಿಸಿಕೊಂಡರೂ ಯಾವುದೇ ಸ್ಪಂದನೆ ದೊರೆಯದ ಕಾರಣ ಶೇಷು ಅವರು ಹಾಗೂ ಅವರ ಕುಟುಂಬಸ್ಥರು ಧಾರ್ಮಿಕ ಕಾರ್ಯಕ್ಕಾಗಿ ದಾವಣಗೆರೆಗೆ ತೆರಳುವುದನ್ನೇ ರದ್ದುಗೊಳಿಸಬೇಕಾದ ಅನಿವಾರ್ಯತೆ ಉಂಟಾಯಿತು. ಅನಿವಾರ್ಯತೆ ಇದ್ದರೆ ಮುಂಚಿತವಾಗಿ ತಿಳಿಸಬಹುದಿತ್ತು. ಶೇಷು ಹರಿಕಾಂತ್ ಅವರ ಬಹುದೊಡ್ಡ ಕುಟುಂಬವೇ ಧಾರ್ಮಿಕ ಕಾರ್ಯಕ್ಕೆ ತೆರಳುವುದು ಅಡ್ಡಿಯಾಗಿರುವುದಕ್ಕೆ ಕೆಎಸ್ಆರ್ಟಿಸಿ ಘಟಕ ವ್ಯವಸ್ಥಾಪಕರ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಈ ಬಗ್ಗೆ ಮುಂಚಿತವಾಗಿಯೇ ಶೇಷು ಅವರಿಗೆ ತಿಳಿಸಬಹುದಿತ್ತು ಅಥವಾ ಪರ್ಯಾಯವಾಗಿ ಬೇರೆ ಬಸ್ ಕಲ್ಪಿಸಬಹುದಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಮದುವೆ, ಮುಂಜಿ, ಧಾರ್ಮಿಕ ಕ್ಷೇತ್ರಗಳಿಗೆ ತೆರಳುವ ಗ್ರಾಹಕರಿಗೆ ಈ ರೀತಿಯ ತೊಂದರೆ ಕೊಡದಂತೆ ಮತ್ತು ಪ್ರಯಾಣಿಕರು ಗ್ರಾಹಕರನ್ನ ಯಾವ ಕಾರಣಕ್ಕೂ ನಿರ್ಲಕ್ಷಿಸದಂತೆ ಎಚ್ಚರ ವಹಿಸಬೇಕು ಎಂದು ಅನೇಕರು ಆಗ್ರಹಿಸಿದ್ದಾರೆ. ಇನ್ನು ಈ ಬಗ್ಗೆ ಕಾರಣ ಕೇಳಿದರೂ ಸಕಾರಾತ್ಮಕವಾಗಿ ಸ್ಪಂದಿಸದ ಕಾರಣ ಡಿಪೋ ಮ್ಯಾನೇಜರ್ ವಿರುದ್ಧ ಶೇಷು ಕೆ ಹರಿಕಾಂತ್ ಅವರು ಗ್ರಾಹಕರ ಕೋರ್ಟಿನಲ್ಲಿ ದಾವೆ ಹೂಡಿದರು. ವಿಚಾರಣೆ ಕೈಗೆತ್ತಿಕೊಂಡ ನ್ಯಾಯಾಧೀಶರಾದ ಮಂಜುನಾಥ್ ಎಂ ಬೊಮ್ಮನಕಟ್ಟೆಯವರು ವಾದ ವಿವಾದವನ್ನು ಆಲಿಸಿ 50,000 ರೂಪಾಯಿ ದಂಡ ಹಾಗೂ ಗ್ರಾಹಕನಿಂದ ಪಡೆದ 21,000ಕ್ಕೆ ಶೇಕಡ 7ರ ಪ್ರಕಾರ ಬಡ್ಡಿ ನೀಡಿ ಶೇಷು ಹರಿಕಾಂತ್ ಅವರಿಗೆ ಮರಳಿಸುವಂತೆ ನ್ಯಾಯಾಲಯದ ಆದೇಶ ನೀಡಿದೆ.
7/2022ರಂದು ದಾವಣಗೆರೆ ನಮ್ಮ ಒಂದು ಕುಟುಂಬದ ದೇವಸ್ಥಾನ ಕಾರ್ಯಕ್ರಮದಿಂದ 14ನೇ ತಾರೀಕಿಗೆ ನಾನು ಡಿಪೋ ಹೋಗಿ ಒಂದು ಗಾಡಿ ಬೇಕಂತ ಗಾಡಿ ಬುಕ್ ಮಾಡಿದೆ. ಕುಮಟಾದಿಂದ ದಾವಣಗೆರೆಗೆ 14 ತಾರೀಕಿಗೆ 11 ಗಂಟೆ ರಾತ್ರಿ ಬಸ್ ಕೊಡ್ಬೇಕಂತ ಹೇಳಿ 21,000 ರೂಪಾಯಿ ತುಂಬಿಸ್ಕೊಂಡು ಬುಕ್ ಮಾಡಿಕೊಂಡು, ಸರಿ ನಮ್ಮ ಕುಟುಂಬದವರೆಲ್ಲರಿಗೂ 10:30 ಬನ್ನಿ ನೀವು ಬಸ್ ಸ್ಟ್ಯಾಂಡಲ್ಲಿ ಬಸ್ ಹೋಗ್ತಂತ ಎಲ್ಲ ಹೇಳಿದೆ. ಅಕ್ಕಪಕ್ಕ ಹಳ್ಳಿಯವರಿಗೆಲ್ಲವ 42 ಜನ ಹೋಗಿದ್ರು. ಸರಿ ಅಂತ ಹೇಳಿದೆ. ಆ ನಂತರ 8:53ಕ್ಕೆ ಕುಮಟಾ ಡಿಪೋ ಮ್ಯಾನೇಜರ್ ಬಾಲವಾಡೇಕರ್ ಅಂತಿದ್ದ, ಶೇಷು ನಿಮಗೆ ಗಾಡಿ ಕೊಡ್ಲಿಕ್ಕೆ ಬರಲ್ಲ, ನಾವು ಬೇರೆ ಬಸ್ ಮಾಡ್ಕೊಂಡು ಹೋಗಿ ಪ್ರೈವೇಟ್ ಬಸ್ ಮಾಡ್ಕೊಂಡು ಹೋಗತ್ತಂದ. ಏನು ಸರ್ ಆ ಥರ ಮಾತಾಡ್ತಿದ್ದೀರಿ ನೀವು? ಪ್ರೈವೇಟ್ ಬಸ್ ಮಾಡ್ಕೊಂಡು ನೀವು ಯಾರು ಹೇಳಿ ನಾನು ಗೊತ್ತು, ನಾನು ಸಂಸ್ಥೆಯಲ್ಲಿ 34 ವರ್ಷ ದುಡಿದಿದ್ದೇನೆ, ನಿವೃತ್ತಾಗಿದ್ದೇನೆ. ಈಗ ಖಾಸಗಿ ಬಸ್ ಹೋಗಿ ನಾನು ಸಂಸ್ಥೆ ಅಭಿಮಾನದಿಂದ 16 20,000 ತುಂಬಿದೆ ಡಿಪೋಗೆ, ಬಸ್ ಕೊಡ್ಬೇಕಂತ ಹೇಳ್ಬೇಕಂತಂದೆ. ಇಲ್ಲಿ ಬಸ್ ಕೊಡೋಕ್ಕಾಗಲ್ಲ ಅಂತಂದ. ಸರಿ ಅಂತ ನಾನು ಅವಾಗ ಡಿಪೋಗೆ ಹೋದೆ ನೇರವಾಗಿ. ಡಿಪೋಗೆ ಹೋಗಿ ಡಿಪೋ ಸೆಕ್ಯೂರಿಟಿ ಗೇಟ್ ಎಂಟ್ರಿ ಮಾಡಿ ಒಳಗಡೆ ಹೋದೆ. ಬಸ್ ಕೊಡೋ ಅಂತ ಕೇಳಿದೆ. ಬಸ್ ಕೊಡ್ತೀರಪ್ಪ? ಇಲ್ಲ, ಡಿಪೋ ಮೇಲೆ ಬಸ್ ಕೊಡು ಬೇಡ ಅಂತ ಹೇಳಿದ್ದಾರೆ ನಿನಗೆ.
ಸರಿ, ಅವರ ಹತ್ರ ಮಾತಾಡಿ ನಾವು ಕೇಳಿದಾಗ ಆ ನಂತರ ಹಿರಿಯ ಅಧಿಕಾರಿಗೆ ಶಿರ್ಸಿಗೆ ಫೋನ್ ಮಾಡಿದೆ. DTO ಅಂತಿದ್ದಾರೆ. ಸರ್ ನೋಡಿ, ನಾನು ಬಸ್ ಬುಕ್ ಮಾಡಿದ್ದೇನೆ, ಬಸ್ ಕೊಡಲ್ಲ ಅಂತ ಹೇಳಿ ಏನಂತ. ಸರಿ, ನಾನು ಕೇಳಿ ಹೇಳ್ತೇನೆ ಅಂತಂದ್ರು. ಕೇಳಿ ಹೇಳ್ತೇನೆ ಅಂದ್ರೆ ಆಮೇಲೆ ಸ್ವಿಚ್ ಆಫ್ ಮಾಡಿಬಿಟ್ರು ಅವರು. ಇನ್ನು ವಿಭಾಗ ನಿಯಂತ್ರಣ DC ಅವರಿಗೆ ಫೋನ್ ಮಾಡಿದೆ. ಸರ್ ನೋಡಿ, ಕುಮಟಾದಲ್ಲಿ ಬುಕ್ ಮಾಡಿದ್ದೇನೆ ಬಸ್ ನಾನು, ಮತ್ತೆ ಈಗ ಬಸ್ ಕೊಡೋಕೆ ಬರಲ್ಲ ಅಂತೇಳಿ ನಂಗೆ ಏನಂತ ಸರ್ ಹೇಳಿ ಪರಿಹಾರ ಹೇಳಿ ಅಂತಂದೆ. ಆಯ್ತು, ನಾನು ಕೇಳಿ ಹೇಳ್ತೇನಪ್ಪ ಅಂತಂದ್ರು. ಕೇಳಿ ಹೇಳ್ತೇನೆ, ನಾನು ಇದ್ರ ಫೋನ್ ಮಾಡಿಲ್ಲ, ಆನೇ ಮಾಡಿದೆ, ವಿಜಯ ಬರ್ತಿತ್ತು ಫೋನ್ ಅವರು. ಮತ್ತೆ ಮಾಡಿದ್ರೆ ಸ್ವಿಚ್ ಆಫ್ ಮಾಡಿಬಿಟ್ರು ಅವರು. ಸರಿ, ಒಂದು ದಾರಿ ಕಾಣದೆ ನಾನು ಅವಾಗ ನಾವು ಎಲ್ಲ ಪತ್ರಕರ್ತ ಕರೆದೆ, ಎಲ್ಲ ಕರೆದು ಈ ಥರ ಆಗಿದೆ ಅಂತ ಹೇಳಿ ನಾವು ಬರೆದು ಪೇಪರ್ ಬಂತದ್ದು, ಪತ್ರಗಳೆಲ್ಲ ಟಿವಿಲೆಲ್ಲ ಬಂತು. ಸರಿ, ದಾರಿ ಕಾಣದೆ ಮತ್ತೆ ಏನು ಮರದೇನು ಮಾಡೋದು ನಾನು, ಇದು ನಮಗೆ ಇದಕ್ಕೆ ಪರಿಹಾರ ಬೇಕು ಕೇಳ್ಕೊಂಡು ನಾನು ಕಾರವಾರ ಕನ್ಸ್ಯೂಮರ್ಸ್ ಕೋರ್ಟಿಗೆ ಹಾಕಿದೆ, ಕ್ಲೇಮ್ ಮಾಡಿ ನಮಗೆ ಇಷ್ಟು ಅನ್ಯಾಯ ಆಗಿದೆ, ಮತ್ತೆ ತುಂಬಿಕೊಡ್ಬೇಕು ಅವರು. ನಾನು 14 42 ಜನ ಬಂದು ರಾತ್ರಿಗೆ ಅಲ್ಲಿ ಇಲ್ಲಿ ಬಸ್ ಮಳೆ ನಿಂತ್ಕೊಂಡು ಹೋಗಿದ್ದಾರೆ ನಮ್ಮ ಪರಿವಾರದವರೆಲ್ಲ, ನನಗೆ ಅನ್ಯಾಯ ಆಗಿದೆ, ನೀವು ಅದು ಪರಿಹಾರ ಆಗಿದೆ. ಆದರೆ ಇಂಥ ಅಧಿಕಾರಿಗಳು ಯಾವತ್ತೂ ಹಣ ತುಂಬಿಸ್ಕೊಂಡು ಬಸ್ ಕೊಡ್ಬೇಕಾದ ಕೆಲಸ ಇವರು ಯಾವ ಕಾರಣ ಕೊಡಲಿಲ್ಲ, ಸರಿಯಾದ ಕಾರಣ ಹೇಳಿಲ್ಲ ಅವರು. ಬಸ್ ಒಂದೇ ಮಾತು ಬಸ್ ಕೊಡಲ್ಲ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇವತ್ತು ಸಾರಿಗೆ ಸಂಸ್ಥೆಯಲ್ಲಿ ಸಣ್ಣ ಪುಟ್ಟ ನೌಕರು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಅವರಿಗೆ ಅಮಾನತು, ವಜಾ ಇಂಥ ಶಿಕ್ಷೆ ಇರ್ತದೆ. ಈ ಡಿಪೋ ಮ್ಯಾನೇಜರು ತನ್ನ ಉದ್ಯೋಗದಾರನಿಂದ ಈ ರೀತಿ ಮಾಡೋದ್ರಿಂದ ಅವ್ನಿಗೆ ಯಾವುದೂ ಶಿಕ್ಷೆ ಮಾಡಿ ಡಿಪೋದಿಂದ ಅವನು ಉಳ್ಕೊಂಡಿದ್ದಾನೆ. ಇಂಥ ಅಧಿಕಾರಿಗಳಿಂದ ಸಂಸ್ಥೆಗೂ ಒಂದು ಕೆಟ್ಟ ಹೆಸರು, ಮತ್ತೆ ಆಮೇಲೆ ಪ್ರಯಾಣಿಕರಿಗೂ ಕೆಳಗಡೆ ಗುರಿಯಾಗಿದ್ದಾರೆ ಈ ಮನುಷ್ಯ ಈ ರೀತಿ. ಆದ್ರಿಂದ ಇವತ್ತು ನನಗೆ ಹೋರಾಟ ಮಾಡಿ 20 ತಿಂಗಳ ನಂತರ ನನ್ನ ಕಾರವಾರದಲ್ಲಿ ಕನ್ಸ್ಯೂಮರ್ಸ್ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ. ಅವರಿಗೆ 50,000 ರೂಪಾಯಿ ದಂಡ ಹಾಕಿ ನಾನು ಇಟ್ಟಂತ ಠೇವಣಿಗೆ 7% ಬಡ್ಡಿ ಕೊಡ್ಬೇಕಾದ್ರೆ ನ್ಯಾಯ ಸಿಕ್ಕಿದೆ ಇವತ್ತೆ ನನಗೂ. ಆದ್ರೆ ಇಂಥ ಅಧಿಕಾರಿಗಳು ಬಂದು ಪಾಠ ಕಲಿಬೇಕು. ಯಾಕಂದ್ರೆ ಇಲ್ಲಿ ಸಂಸ್ಥೆಯಲ್ಲಿ ಕಾರ್ಮಿಕರು ಒಂದು ನ್ಯಾಯ, ಅಧಿಕಾರಿಗಳು ಒಂದು ನ್ಯಾಯ. ಕಾರ್ಮಿಕರು ಸಣ್ಣ ಪುಟ್ಟ ತಪ್ಪಾಗ್ಬಿಟ್ಟು ಅವ್ರು ಫೈನು ಜಾಬ. ಆಮೇಲೆ ಅವ್ರಿಗೆ ಗೊತ್ತಿರೋ ತಪ್ಪಾಗಿದ್ರು ಪ್ರಯಾಣಿಕ ಟಿಕೆಟ್ ಬಂದ್ರು ಕಂಡಕ್ಟರ್ ನೇರ ಹೊಡೆ ಆಗ್ತಾರೆ. ಈ ಅಧಿಕಾರಿಗಳು 21,000 ರೂಪಾಯಿ ಸಂಸ್ಥೆ ಲಾಸ್ ಮಾಡಿದಲ್ಲದೆ ಸಂಸ್ಥೆ ಹೆಸರು ಹಾಳು ಮಾಡಿದ್ದಾರೆ ಈ ವರ್ಷ. ಆದ್ರೆ ಅವನಿಗೆ ಯಾವ್ದು ಶಿಕ್ಷೆ ಕೊಟ್ಟಿಲ್ಲ. ಅದಕ್ಕೆ ಈಗ ಶಿಕ್ಷೆ ಕೊಟ್ಟು ಕೋರ್ಟ್ ಶಿಕ್ಷೆ ಕೊಟ್ಟಿದೆ, ನನಗೂ ಖುಷಿಯಾಗಿದೆ. ಈಗ ಒಂದು ಸಿಕ್ಕಿದೆ, ಈಗ ಒಂದು ಪಾಠ ಕಲಿಬೇಕು ಎಲ್ಲರೂ.
ಕಳೆದ ಒಂದು ವರ್ಷದಿಂದ ಗ್ರಾಹಕರ ನ್ಯಾಯಾಲಯದಲ್ಲಿ ಹೋರಾಡಿದ ಅಳ್ವೆಕೋಡಿಯ ಶೇಷು ಹರಿಕಾಂತ ಅವರಿಗೆ ಕೊನೆಗೂ ನ್ಯಾಯ ಸಿಕ್ಕಂತಾಗಿದ್ದು, ಇನ್ನಾದರೂ ಅಧಿಕಾರಿಗಳು ತಮ್ಮ ಬದುಕಿನಲ್ಲಿ ಬೇಜವಾಬ್ದಾರಿತನ, ಅಹಂಕಾರ, ದರ್ಪವನ್ನ ಬಿಟ್ಟು ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ. Canara Plus News, Kumta.